Hi mummy. ಕೆಳಗಿಂದ ಮೇಲೆ ಬರೋದ್ರೊಳಗಡೆ ಸಾಕಾಯಿತು. ಹಾಯ್, ಹಲೋ, ನಮಸ್ಕಾರ. Welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ನಾನಿವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ಇಲ್ಲೇ ನಮ್ಮೂರಿಂದ ಒಂದು 15 ಕಿಲೋಮೀಟ್ರ್ ದೂರದಲ್ಲಿ ಬುಕ್ಕಸಾಗರ ಅಂತ ಇದೆ. ಅಲ್ಲಿ ಏಳೆಡೆ ನಾಗಪ್ಪ ಅಂತ ಒಂದು ದೇವಸ್ಥಾನ ಇದೆ. ಆ್ಯಂಡ್ ನಾಗರ ಪಂಚಮಿಗೆ ಹೋಗೋಕ್ಕಾಗಿರಲಿಲ್ಲ ಅಲ್ವಾ, ಸೊ ಇವತ್ತು ಭಾನುವಾರ ರಜೆ ಇರೋದ್ರಿಂದ ನಾನು ನನ್ನಮ್ಮ ಹೋಗ್ತಾ ಇದ್ವಿ. ನಾನು ರೆಡಿಯಾಗಿ 10 ನಿಮಿಷದಿಂದ ಕಾಯ್ತಾ ಇದ್ದೀನಿ, ನನ್ನಮ್ಮ ಇನ್ನೂ ಬಂದಿಲ್ಲ. ಹೋಗಬೇಕು, ಟೈಮ್ ಆಗಿದೆ. ಅಲ್ಲೊಂದು ದೇವಸ್ಥಾನ ಮತ್ತು ಅಲ್ಲಿಂದ ಒಂದು ಆನೆಗುಂದಿ ಹತ್ರ ಒಂದು ದೇವಸ್ಥಾನ ಇದೆ, ದುರ್ಗಾದೇವಿ ಅಂತ. ಅದು ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಮತ್ತೆ ಯಾವ ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ, ನೋಡ್ತಾ ಇರಿ. ನನ್ನಮ್ಮ ಬರೋದ್ರೊಳಗಡೆ ನಾನು ನನ್ನ ಔಟ್ಫಿಟ್ ತೋರಿಸ್ತೀನಿ. ಔಟ್ಫಿಟ್ ಚೆಕ್ ಮಾಡೋಣ. ಈ ಬ್ಯಾಗ್ ಬಂದುಬಿಟ್ಟು ನನ್ನ ಅಕ್ಕಂದು, ಆ್ಯಂಡ್ ಈ ವಾಚ್ ಬಂದುಬಿಟ್ಟು ನನ್ನ ಅಕ್ಕಂದು, ಈ ಡ್ರೆಸ್ ಕೂಡ ನನ್ನ ಅಕ್ಕಂದೇ. ಆ್ಯಂಡ್ ಓವರಾಲ್ ನಂದು ಏನೂ ಇಲ್ಲ. ಡ್ರೆಸ್ ಬಂದುಬಿಟ್ಟು ಮಿಂತ್ರಾದಲ್ಲಿ ತೊಗೊಂಡಿದ್ದು. ಆ್ಯಂಡ್ ಬ್ಯಾಗ್ ಬಂದುಬಿಟ್ಟು ಕ್ಯಾಪ್ರಿಸಿ ಅನ್ನೋ ಒಂದು ವೆಬ್ಸೈಟಲ್ಲಿ ತೊಗೊಂಡಿದ್ದು. And this is cross beat watch. ಅಷ್ಟೇ, ಹೊರಡೋಣ, ಸಿಗ್ತೀನಿ. ತಗೊಂಡು ಬಂದ್ವಿ ದೇವಸ್ಥಾನಕ್ಕೆ. ಬಾಮ್ಮ, ತುಂಬ ರಶ್ ಇದೆ ಇವತ್ತು, ಯಾಕೆ ಅಂತ ಗೊತ್ತಿಲ್ಲ. ವಿಶೇಷ ಸ್ಪರ್ಶ ದರ್ಶನ ಒಂದು ಟಿಕೆಟ್ ತಗೊಂಡ್ವಿ. ಫುಲ್ ಜನ ಇದ್ದಾರೆ. ಬಟ್ ದೇವಸ್ಥಾನ ಒಳಗಡೆ ಹೋಗ್ತಾ ಇದೀವಿ ಈಗ. ನಾಗಪ್ಪನ ಮುಟ್ಟಿ ದರ್ಶನ ಮಾಡಿಸ್ತಾರೆ, ಹಾಲು ಹಾಕ್ತೀವಿ ಅದಕ್ಕೆ. ದರ್ಶನ ಮಾಡಿ ಬಂದ್ವಿ, ಹಾಲು ಹಾಕಿದ್ವಿ, ಒಳಗಡೆ ಬಿಟ್ಟಿದ್ರಲ್ಲ. ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ಬಟ್ ನನ್ನ ಅಮ್ಮ ಮಾಡ್ಕೊ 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 ಅಂತ ಹೇಳಿದ್ರು, ಅದರಲ್ಲೇ ವಿಡಿಯೋ ಮಾಡಿದೆ. ತುಂಬ ಜನ ಇದ್ದಾರೆ ಇವತ್ತು, ಮಾತಾಡೋಕ್ಕೆ ಕೇಳಿಸ್ತಾ ಇತ್ತೋ ಇಲ್ಲ ಗೊತ್ತಿಲ್ಲ. ರಶ್ ತುಂಬ ಐತಿ. ಶ್ರಾವಣ ಅಂತಲೂ ಏನೋ ಫುಲ್ ಜನ ಇದ್ದಾರೆ. ನನ್ನಮ್ಮ ಹೆಂಗಿತ್ತು ಮಮ್ಮಿ ದರ್ಶನ? ಹೆಂಗಾಯ್ತು ದರ್ಶನ? ಅಷ್ಟೇ. ಈಗ ಇಲ್ಲಿಂದ ಆನೆಗುಂದಿಗೆ ಹೋಗ್ತಾರೆ. ಅಲ್ಲೊಂದು ದೇವಿ ದೇವಸ್ಥಾನ ಐತಿ, ಅಲ್ಲೊಂದು ದರ್ಶನ ಮಾಡಿಕೊಂಡು ಹೋಗ್ಬೇಕು. ಸಾರಿ, ನಾನು ಯಾರೋ ಇಟ್ಟಿದ್ದಾರೆ. ಫುಲ್ ಜನ ಇದ್ದಾರೆ.
ನನ್ನ ಅಮ್ಮನ ಫೋಟೋ ತೆಗಿತಾ ಇದ್ದೆ. ಇವರೆಲ್ಲ ಊಟ ಕಟ್ಕೊಂಡ್ ಬಂದಿರೋದು ನೋಡಿ ನಾನು ಅಮ್ಮನೂ ಊಟ ಕಟ್ಕೊಂಡು ಬಂದು ಊಟ ಮಾಡ್ಬೇಕನ್ಸ್ತೈತೆ ಮಮ್ಮಿ ಇಲ್ಲೇ.
ಹ್ಞೂನೇವ, ಯಾರು ಪ್ರಸಾದ ಅವ್ರ ಕಡೆಗೆ ಬಂದರ್ಚಿತ.
ಕಟ್ಕೊಂಡ್ ಬಂದಿರೋದು ಅವರು.
ನಾವು ಅಲ್ಲಿ ದುರ್ಗಾ ಬೆಟ್ಟಕ್ಕೆ ಹೋಗೋಣ ನಡಿ, ಬೇಗ ಬರ್ರಿ.
ಫುಲ್ ಬ್ಯುಸಿ ಅಮ್ಮ, ಮೊಬೈಲ್ ಮೊಬೈಲ್ ಮೊಬೈಲ್. ಟೈಮ್ ಆಯ್ತು ಮಮ್ಮಿ, ಬರ್ತಿಲ್ಲ. ನಾಗಪ್ಪನ್ಗೆ ಹಾಲಾಕಿದ್ವಿ ಅಲ್ಲ, ನಾಗಪ್ಪನ ವಿಸರ್ಜನೆ ಮಾಡ್ತಾರೆ. ಹೊಳೆ ನೀರಲ್ಲಿ ವಿಸರ್ಜನೆ. ಈಗ ಇಲ್ಲಿಂದ ದುರ್ಗಾ ಬೆಟ್ಟ ಅಲ್ಲಿ ಹೋಗಿ ಸಿಗ್ತೀವಿ.
ದುರ್ಗಾ ಬೆಟ್ಟ.
ನನ್ನ ಅಸಿಸ್ಟೆಂಟ್ ವಿಡಿಯೋಗ್ರಾಫರ್ ಚೆನ್ನಾಗಿದೆ ಸ್ವಲ್ಪ. ಅವ್ರಿಗೆ ಪೇಮೆಂಟ್ ವಾರಕ್ಕೆ 500 ರೂಪಾಯಿ ಅಂತೆ. ಇನ್ಮೇಲಿಂದ ಕೊಡೋಣ.
ನನ್ನ ದೊಡ್ಡ ಮಗಳು ಬೈತಾಳ ವಿಡಿಯೋ ಮಾಡಿದ, ಅವನು ವಿಡಿಯೋ ಮಾಡ್ಬಾರ್ದು ಅಂತ ಹೇಳಿ ಕಳಿಸಿಬಿಟ್ಟಾಳ. ಅಮ್ಮ ವಿಡಿಯೋ ಮಾಡಬೇಡಮ್ಮ, ಮಾಡ್ತೀನಿ ನಿನಗೆ. ಸಣ್ಣ ಮಗಳು ಟ್ರೈಪಾಡಿಂದ ಆಕಿಗೆ ವಿಡಿಯೋ ಮಾಡೋದು.
ಟ್ರೈಪಾಡ್ ಅಲ್ಲ ಅದು, ಟ್ರೈಪಾಡ್.
ಟ್ರೈಪಾಡ್.
ಟ್ರೈಪಾಡ್. ಬಾಯ್ ಗಿಡ, ಮಿಸ್ you. Gangavathi ಮತ್ತೆ ಬುಕ್ಸಾಗರಕ್ಕೆ ಹೋಗೋ ಒಂದು ಬ್ರಿಡ್ಜ್ ಇದು. ಈಗ ತುಂಗಭದ್ರಾ ನದಿ ನೀರು ಬಂದಿರೋದ್ರಿಂದ ಸ್ವಲ್ಪ ತುಂಬಿಕೊಂಡು ತುಂಗಭದ್ರಾ ನದಿ ಹರಿತಾ ಇದೆ. ಇಲ್ಲೊಂದು ಸ್ಟಾಪ್ ಕೊಟ್ಟಿದ್ದೀವಿ. ನನ್ನ ಅಮ್ಮಂಗೆ ಒಂದು 40 ಫೋಟೋಸ್ ತೆಗ್ದೆ, ನಂದೊಂದು ಫೋಟೋಸ್ ತೆಗಿಲಿಲ್ಲ ಅಷ್ಟೇ. ವ್ಯೂ ಚೆನ್ನಾಗಿದೆ, ಅಂದರೆ ಬಿಸಿಲೈತಿ, ಹಂಗೆ ಸ್ವಲ್ಪ ಮಳೆ ಮೋಡನೂ ಐತಿ. ಈ ಏಳೆಡೆ ನಾಗಪ್ಪಂಗೆ ನಾವು ಒಂದು ಕಾಲದಲ್ಲಿ ಪ್ರತಿ ಹುಣ್ಣಿಮೆಗೆ ಬರ್ತಾಯಿದ್ರು. ಅದು ನನ್ನ ಅಮ್ಮಂದು ಹರಕೆ ಆಗಿತ್ತು. ಆ ಹರಕೆ ನನ್ನ ಅಕ್ಕನಿಗೋಸ್ಕರ. ಈ ಕತೆ ನಿಮ್ಮ ಮುಂದೆ ನಾನು ಹೇಳ್ಕೊಳ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಸಿಗ್ತೀನಿ ಆನೆಗುಂದಿಯಲ್ಲಿ ದುರ್ಗಾದೇವಿಗೆ ಹೋಗ್ಬಿಟ್ಟು ಸಿಗ್ತೀನಿ.
ಸರ್ ನಾಗಪ್ಪ ಇಂದ ದುರ್ಗಾದೇವಿ ಬೆಟ್ಟಕ್ಕೆ ಹೋಗ್ತಾ ಇದೀವಿ. ನನ್ನ ಮಗಳು ಏರಿಸ್ತಾ ಇದ್ದಾಳೆ ಗಾಡಿ. ಭಾಳ ಹೈಟ್ ಇದೆ ಇಲ್ಲಿ.
ಇಲ್ಲಿ ಆಂಜನೇಯಗಳು ಕುಂತು ಬಿಟ್ಟಾರ.
ಈ ಆದಿಶಕ್ತಿ ದುರ್ಗಾದೇವಿಗೆ 50ರಿಂದ ಒಂದು 55 ಮೆಟ್ಲಿದೆ. ಇಲ್ಲಿಂದನೂ ಒಂದು ದಾರಿ ಇದೆ. ಈಗ ಸದ್ಯಕ್ಕೆ ಒಂದು ವರ್ಷದಿಂದ ಇಲ್ಲಿ ರೋಡ್ ಸಹ ಮಾಡಿದ್ದಾರೆ. ಮೆಟ್ಲು ಹತ್ತದೆ ಹಿಂಗೆ ನಡ್ಕೊಂಡು ಹೋಗ್ಬೋದು ಕೂಡ.
ವಾಟರ್ ಬಾಟಲ್ ತರಕಂತ ಹೋದೆ, ನಮ್ಮ ಅಲ್ಲಿ ಹೋಗೋದಕ್ತಿದಾರೆ. ಆ ಸ್ಟೆಪ್ಸ್ ಹತ್ಕೊಂಡ್ಬಂದಿದ್ರೆ ನಾವು ಇಲ್ಲಿ ಬರ್ತಿದ್ವಿ. ಅಲ್ಲೊಂದು ಆಂಜನೇಯ ದೇವಸ್ಥಾನ ಅಂಡ್ ಇದೆ ಎಂಟ್ರೆನ್ಸ್. ಮುಖ ಎಲ್ಲ ಕೆಂಪಾಗ್ಬಿಡ್ತೈತೆ. ಇದು ದೇವಸ್ಥಾನ. ಇದು ಈಗ ಹೊಸದಾಗಿ ರೆನೋವೇಟ್ ಮಾಡಿದ್ದಾರೆ. ಮುಂಚೆ ಹಳೆ ದೇವಸ್ಥಾನ ಇತ್ತು. ಇಲ್ಲೊಂದು ಮರ ಇತ್ತು, ಮರನ ತೆಗ್ದಿದ್ರು. ಆದಿಶಕ್ತಿ ದುರ್ಗಾದೇವಿ ದರ್ಶನ ಮಾಡಿಕೊಂಡು ನನ್ನಮ್ಮ ಫುಲ್ ಸ್ಪೀಡಾಗಿ ಬಂದಿದ್ದು. ಯಾಕೆ? ಪ್ರಸಾದಕ್ಕೆ ಪ್ರಸಾದ ಖಾಲಿ ಆಗುತ್ತೆ ಅಂತಂದು ಸ್ವಲ್ಪ ಸ್ಪೀಡಾಗಿ ಬಂದ್ರಂತೆ. ಇವಾಗ ಪ್ರಸಾದಕ್ಕೆ ಹೋಗೋಣ, ಪ್ರಸಾದ ಚೆನ್ನಾಗಿರುತ್ತೆ. ಮತ್ತು ಸ್ಪೀಡಾಗಿ ನಮ್ಮ ಮೇಡಮ್ ಅವರು, ರಾಜೇಶ್ವರಿ ಮೇಡಮ್ ಅವರು ಹೊರಟಿದ್ದಾರೆ. ಕಾರಣ ಪ್ರಸಾದ. ಪ್ರಸಾದ ಆಯಿತೋ ಇಲ್ಲ ಅಂತಂದು ಕಾತುರವಾಗಿ ಕಾಯಿರಿ. ಲೇಟಾಗಿ ಬಂದ ಕಾರಣ ದುರದೃಷ್ಟವಶಾತ್ ಅಮ್ಮಂಗೆ ಪ್ರಸಾದ ಖಾಲಿ. ಅಮ್ಮ ಡಿಸಪಾಯಿಂಟೆಡ್.
ಎಲ್ಲ ತಿನ್ನೋ.
ಅದು ಭರಣಿ ಎಲ್ಲ ಮಾಡ್ತಿದ್ರಲ್ಲ, ಇಟ್ಟಿದ್ರ ಅವರು ಹುಡುಗಿ.
ಗೋಮಾತೆ ಸಗಣಿಯಿಂದ ದೀಪಗಳನ್ನ ಮಾಡಿಟ್ಟಿದ್ರು. ಆ ದೀಪಗಳನ್ನ ನಾವಿಲ್ಲಿ ಹಚ್ತಾ ಇದ್ದಿದ್ದು. 5, 7, 9, 11 ದೀಪಗಳನ್ನ ಹಚ್ತಾರೆ. ನಾವಿಲ್ಲಿ 5 ದೀಪಗಳನ್ನ ಹಚ್ತಾ ಇದ್ವಿ. ಯಾಕೆ ಅಂತಂದರೆ ಸುಖ, ಸಂಪತ್ತು, ನೆಮ್ಮದಿ, ಆ ರೀತಿ ಏನೋ ರೀಸನ್ ಅವ್ರು ಹೇಳಿದ್ರು. ಸೊ ನಾವು 5 ಮಾತ್ರ ಹಚ್ಚಿದ್ವಿ.
ಅಲ್ಲಿ ಹಿಂದ್ಗಡೆ ಕಾಯಿಗಳನ್ನ ಒಂದು ಟೈಮಲ್ಲಿ ನಾವು ಕಟ್ಟಿದ್ವಿ. ಆ ಮರಕ್ಕೆ ಕಾಯಿ ಕಟ್ತಾಯಿದ್ರು, ನಾವು ಕಟ್ಟಿದ್ದೀವಿ, ನಾನು ಕಟ್ಟಿದ್ದೀನಿ ಕೂಡ.
ಆ ದೇವ್ರಿಗೆ ಬಂದೋ ಇಲ್ಲ, ದಿಂಡ್ರಿಗೆ ಬಂದ್ರೋ ಇಲ್ಲ, ಸೋಕಿ ಆಗಿಬಿಟ್ಟೈತೆ ಕೆಲ್ಸ ಹುಡುಗರು.
ಅಲ್ಲೊಂದು ಹುಡುಗ್ರು ಗ್ಯಾಂಗ್ ಹೋಗ್ತೈತಿ, ಕೂಗಿದ್ರೆ ಎಕೋ ಆಗ್ತೈತಿ. ಇಲ್ಲಿ ಜಾಗ ಖಾಲಿ ಐತಲ್ಲ, ಸೊ ಅವರು I love you ಅಂತ ಯಾರಿಗೋ ಕೂಗ್ತಾ ಇರೋದು. ಆ ಕಾಯಿ ಅಂತ ಹೇಳಿದ್ನಲ್ಲ, ಅದೊಂದು ನಂಬಿಕೆ ಇದೆ, ಮರಕ್ಕೆ ನಾವು ಅಂದ್ಕೊಂಡು ಆ ಕಾಯಿನ ಕಟ್ಟಿದ್ರೆ ಈಡೇರುತ್ತೆ ಅಂತ. ಪರ್ಸ್ನಲಿ ನನಗೆ ತುಂಬ ವಿಷಯಗಳಾಗಿದೆ. ಅಂದರೆ ಪ್ರತಿ ಮಂಗಳವಾರ ಏನದು ರಾಹು ಕಾಲದಲ್ಲಿ ಬಂದು ಕಟ್ತಾ ಇದ್ದೆ ನಾನು. ಪ್ರತಿ ಮಂಗಳವಾರ ಕಟ್ತಾ ಇರಲಿಲ್ಲ, ಅಂದರೆ ಒಂದು ಮಂಗಳವಾರ ಬಂದು ರಾಹುಕಾಲದ ಟೈಮಲ್ಲಿ ಒಂದು ಕಾಯಿ ಕಟ್ಟೋಗ್ತಾ ಇದ್ದೆ, ಕಟ್ಟು ಹೋಗಿದ್ದೆ. ಆ್ಯಂಡ್ ಪ್ರತಿಯೊಂದು 5 ಮಂಗಳವಾರ ಬಂದಿದ್ದೆ ನಾನೊಂದು ಡಿಗ್ರಿ ಟೈಮಲ್ಲಿ.
ಡಿಗ್ರಿ ಸೆಕೆಂಡ್ ಇಯರ್ ಏನೋ ಫೈನಲ್ ಇಯರಲ್ಲಿ ಇರಬೇಕಾದ್ರೆ ಆ ಟೈಮಲ್ಲಿ ಈ ದೇವಸ್ಥಾನಕ್ಕೆ ಬರ್ತಾಯಿದ್ದೆ. ಆ್ಯಂಡ್ ಪ್ರತಿ ಶನಿವಾರ, ಇನ್ನೊಂದು MCom ಮಾಡ್ತಾ ಪ್ರತಿ ಶನಿವಾರ ಬರ್ತಾಯಿದ್ದೆ ಈ ದೇವಸ್ಥಾನಕ್ಕೆ. ಇಲ್ಲಿ ಅಂಜನಾದ್ರಿ ಹತ್ರ ಆಗುತ್ತೆ. ಪ್ರತಿ ಶನಿವಾರ ಅಂಜನಾದ್ರಿಗೆ ಹೋಗ್ತಾ ಇದ್ನಲ್ಲ, ಆ ಅಂಜನಾದ್ರಿಗೆ ಹೋಗ್ಬಿಟ್ಟು ಬೆಳಿಗ್ಗೆ 9 ಗಂಟೆಗೆಲ್ಲ ಇಲ್ಲಿ ಬರ್ತಾಯಿದ್ದೆ. ಪ್ರಸಾದ ಇರ್ತಾಯಿತ್ತು, ಪ್ರಸಾದ ತಿನ್ಕೊಂಡು ಟಿಫನ್ ನಂದು ಪ್ರತಿ ಶನಿವಾರ ಇಲ್ಲೇ ಆಗ್ತಾಯಿತ್ತು. ಚೆನ್ನಾಗಿರ್ತಾಯಿತ್ತು. ಒಬ್ಬಳೇ ಬರ್ತಾಯಿದ್ದೆ, ದರ್ಶನ ಮಾಡಿಕೊಂಡು ತಾಯಿ ದರ್ಶನ ಚೆನ್ನಾಗಿ ಆಗ್ತಾಯಿತ್ತು. ಮಂಗಳಾರತಿ ಎಲ್ಲ ಆಗಿ ಪ್ರಸಾದ ತಿನ್ಕೊಂಡು ಹೋಗ್ತಾಯಿದ್ದೆ. ಈಗ ಒಂದು ಕೋವಿಡ್ ಆದಮೇಲೆ ಸ್ವಲ್ಪ ಕಡಿಮೆ ಆಗಿದೆ ಬರೋದು ದೇವಸ್ಥಾನಕ್ಕೆ, ಓಡಾಡೋದು ಕಡಿಮೆ ಆಗಿದೆ ಅಲ್ಲ ಮಮ್ಮಿ? ನನ್ನಮ್ಮ ಹಾಂ ನಾಗಪ್ಪಂದು ಏನಂದರೆ ನನ್ನ ಅಮ್ಮನ ಹರಕೆ ಆಗಿತ್ತು. ಆ ಹರಕೆ ಬಂದ್ಬಿಟ್ಟು ನನ್ನ ಅಕ್ಕನಿಗೋಸ್ಕರ ಆಗಿತ್ತು. ಸೊ 5 ಹುಣ್ಣಿಮೆಗೆ ನನ್ನಮ್ಮ ಏಳೆಡೆ ನಾಗಪ್ಪಂಗೆ ಬಿಡದೆ ಕರ್ಕೊಂಡು ಹೋಗ್ತಿದ್ರು ಬೆಳಿಗ್ಗೆ. ಅಷ್ಟೇ, ದರ್ಶನ ಎಲ್ಲ ಆಗಿ ಕೆಳಗಡೆ ಬಂದ್ವಿ. ಈಗ ಹೊರಟಿದ್ದೀವಿ. ಆನ್ the way ಏನಾದರೂ ತಿನ್ಕೊಂಡು ಹೋಗ್ಬೇಕು. ಏನು ಮಮ್ಮಿ, ಏನು ತಿಂದಿ, ಏನು ಹೇಳಿ ಈಗ?
ಗೋಬಿ.
ಇಲ್ಲೇ ಒಂದು ಆನ್ the way ಊರಿಗೆ ಹೋಗ್ತಾ ವಾಪಸ್ ಆನೆಗುಂದಿ ಹತ್ರ ಅನ್ಸುತ್ತೆ, ಹೋಟೆಲ್ ಚೆರ್ರಿ ಅಂತ ಬಂದೀವಿ. ಆರ್ಡ್ರ್ ಮಾಡಿದ್ದೀನಿ, ಒಂದು ಮಶ್ರೂಮ್ ಪೆಪ್ಪರ್ ಡ್ರೈ ಹೇಳಿದ್ದೀನಿ, ಹಾಗೆ ಒಂದು jeera rice, dal fry. Full ಹೊಟ್ಟೆ ಹಸ್ತಿದೆ. ಬೆಳಿಗ್ಗೆ ಅವಲಕ್ಕಿ ತಿಂದಿದ್ದು, ಚೆನ್ನಾಗಿ ತಿನ್ಬೇಕೀಗ, ಕಾಯ್ತಾ ಇದ್ದೀವಿ. ಈ ಮಸಾಲ ಪಾಪಡನ್ನು ಆರ್ಡ್ರ್ ಮಾಡಿರೋ ವ್ಯಕ್ತಿ ಇವರು. ನಿಂದು ಅದೃಷ್ಟ.
ಕರ್ಕೊಂಬಂದಿರೋ ವ್ಯಕ್ತಿ ಯಾರು? ಇವರು.
ಹೆಂಗೈತೆ ಮಮ್ಮಿ? ಹೊಸ ರೆಸ್ಟೋರೆಂಟು, ಹೊಸ್ದಾಗಿ ಸ್ಟಾರ್ಟ್ ಮಾಡಿದಾರೆ ಅನ್ಸುತ್ತೆ ಪಾಪ. ನನ್ನಮ್ಮ ನಗ್ತಾಳೆ. ಚೆನ್ನಾಯ್ತು ಮಮ್ಮಿ?
ಓಕೆ ಓಕೆ,
ಚೆನ್ನಾಯ್ತು ಮಮ್ಮಿ. ಗೋಬಿ
ಚೆನ್ನಾಗೈತೆ.
ನಿಜ, ನಾನು ಮಾಡಿದ್ದಲ್ಲ, ಪರವಾಗಿಲ್ಲ ಹೇಳು. ಯಾಕೆ ಮಮ್ಮಿ ಸ್ಪೂನ್ ಬಿಟ್ಟು?
ನಮ್ಮ ಚಿಕ್ಕಮ್ಮ ಮಾಡೋ ಸಾರು ಐತಿ ಸೇಮ್. ಚಿಕ್ಕಮ್ಮ ನೀನು ನೆನಪಾದಿ ಚಿಕ್ಕಮ್ಮ, ಸೇಮ್ ನಿನ್ನ ಸಾಂಬಾರು. ಇವ ಅಣ್ಣಯ್ಯ ಗಡಿಬಿಡಿ ಗಂಡ
ರವಿಚಂದ್ರನ್ ಹೆಚ್ಚು ಸಾಂಗ್ಸ್ ಹಾಕ್ತಾರೆ,
ಎಲ್ಲೋದ್ರೂ ರವಿಚಂದ್ರನ್.
ಫುಲ್ ಖುಷಿ ಅಮ್ಮಂಗೆ. ಊಟ ಚೆನ್ನಾಗಿದೆ. ಊಟ ಮುಗಿಸ್ಕೊಂಡು ಬಂದ್ವಿ.
ಅಲ್ಲಿ ಹೊರಡ್ತಾ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲಿ ಒಂದು ಸ್ವಲ್ಪ ಚೆನ್ನಾಗಿತ್ತು. ಹೊಸದಾಗಿ ಓಪನ್ ಮಾಡಿದ್ರಂತೆ, New Cherry Royal Cherry Hotel ಅಂತ ಏನೋ, ಹಾಂ, ರಾಯಲ್ ಚೆರ್ರೀಸ್ ಅಂತ. ಆನೆಗುಂದಿ ಹಿಂಗೆ ಬರ್ತಾ ಆನೆಗುಂದಿ ದಾಟಿದ ತಕ್ಷಣ ನಮ್ಮ ಲೆಫ್ಟ್ ಸೈಡಲ್ಲೇ ಸಿಗುತ್ತೆ. ಚೆನ್ನಾಗಿತ್ತು. ಜೀರಾ ರೈಸ್ ದಾಲ್ ಮಾತ್ರ ಹಾನೆಸ್ಟಾಗಿ ಸಖತ್ತಾಗಿತ್ತು. ಆ್ಯಂಡ್ ಈಗ ಒಂದು 2 ದಿನ ಆಯ್ತಂತೆ ಸ್ಟಾರ್ಟ್ ಮಾಡಿ. ಊಟ ಚೆನ್ನಾಗಿತ್ತು. ಊಟ ಮಾಡ್ಕೊಂಡು ಸೀದಾ ಮನೆಗೆ ಬಂದ್ವಿ, ಜಸ್ಟ್ ಬಂದ್ವಿ ಅಷ್ಟೇ. ಇವತ್ತಿನ ಟೆಂಪಲ್ ರನ್, ನಮ್ಮ ದೇವಸ್ಥಾನಗಳ ವಿಸಿಟ್ ಆಯಿತು. ಶ್ರಾವಣ ಅಲ್ಲ, ನಾನು ಅಮ್ಮಂಗೆ ಹೋಗ್ಬೇಕು ಹೋಗ್ಬೇಕಂತ ಇತ್ತು, ಹೋಗಿ ಬಂದ್ವಿ. ರೋಡ್ ಚೆನ್ನಾಗಿರಲಿಲ್ಲ ಯಪ್ಪ, ರೋಡ್ ಮಾಡ್ತಾ ಇದ್ದಾರೆ ಫುಲ್ ಒಂಥರ ಸುಸ್ತಾಯಿತು. ಸುಸ್ತು ಅನ್ನೋದಕ್ಕಿಂತ ಅದು ಹೆಂಗೆ ಎಕ್ಸ್ಲೇಟ್ರ್ ಕೊಟ್ಟು ಕೊಟ್ಟು ಕೈ ನೋವೆಲ್ಲ ಬಂತು. ಫುಲ್ ಕಲ್ಲೆಲ್ಲ ಹಾಕಿದ್ದಾರೆ, ಬೆಂಚಿ ಕಲ್ಲು. ಅದ್ರದ್ದು ರೋಡ್ ಚೆನ್ನಾಗಿಲ್ಲ. ಆ್ಯಂಡ್ ವೆಹಿಕಲ್ಸ್ ತುಂಬ ಆಗಿದೆ ಈ ಕಡೆ. ಕಂಪ್ಲಿ ರೋಡ್ ಬಿಡ್ತಾ ಇಲ್ಲ, ಅಂದರೆ ಕಂಪ್ಲಿ ಬ್ರಿಡ್ಜ್ ನೀರು ತುಂಬಿರೋದ್ರಿಂದ ಅಲ್ಲಿ ಬಸ್ಗಳು ಬಿಡ್ತಾ ಇಲ್ಲ, ಯಾವ ವೆಹಿಕಲ್ಸ್ ಬಿಡ್ತಾ ಇಲ್ಲ ಅಂತಂದು. ಈ ಕಡೆಯಿಂದ ಹತ್ತಿರ ಆಗುತ್ತಲ್ವಾ, ಅಂದರೆ ಬುಕ್ಸಾಗರದ ಮೇಲೆ ಹತ್ತಿರ ಆಗುತ್ತೆ ಅಂತಂದು ಎಲ್ಲ ವೆಹಿಕಲ್ಸ್ ಹಿಂಗೆ ಬರ್ತಾರೆ. ವೆಹಿಕಲ್ಸ್ ಕೂಡ ಜಾಸ್ತಿ ಇದ್ದಿದ್ದ ಕಾರಣ ರೋಡ್ ರಶ್ ಇತ್ತು. ಸ್ವಲ್ಪ ಸುಸ್ತಾಯಿತು. ಆ್ಯಂಡ್ ಒಂದು ಸಣ್ಣ ನಿದ್ದೆ ಮಾಡಿ ಎದ್ದೇಳ್ತೀನಿ ಅಷ್ಟೇ. ಆ್ಯಂಡ್ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. Until then, bye.